ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಏನ್ ಮಾಡ್ಬೇಕು ವಾಲ್ಮೀಕಿ
ಸರ್, ಅರ್ಜೆಂಟ್ ಅಂದರೆ
ಮುಂದೆ ಬನ್ನಿ.
ಎಲೆಕ್ಟ್ರಿಕಲ್ ವರ್ಕ್ ಎಲೆಕ್ಟ್ರಿಕಲ್ ವರ್ಕ್ ಇದೆ ಸರ್. ಕೆಲವೊಂದು ಎಲೆಕ್ಟ್ರಿಕಲ್ ವರ್ಕ್ ಇದೆ ಸರ್.
ಬ್ಯಾಲೆನ್ಸ್ ಎಷ್ಟು ಕೊಡ್ಬೇಕು ನಿಮಗೆ ಅದು?
ಒಂದು ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಬರ್ಬೇಕು ಸರ್. ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಬರ್ಬೇಕು ಸರ್.
ಒಂದು ಕೋಟಿ ಹತ್ತ ಒಂದು ಕೋಟಿ ಹತ್ತ ತೊಂಬತ್ತ
ಒಂದು ಕೋಟಿ ಹತ್ತು ಲಕ್ಷ
ಈಗ ಅಷ್ಟು ದುಡ್ಡು ಬರ್ಬೇಕು ನಿಮಗೆ.
ಬರಬೇಕು ಸರ್.
ಬಂದ್ರೆ ಏನ್ ಮಾಡ್ತೀರಿ?
ಬಂದರೆ ಈಗ ಪೇವರ್ ಹೊರಗಡೆ ಕಾಂಪೌಂಡ್ ಒಳಗಡೆ ಸಿ ಸಿ ರಸ್ತೆ, ಪೇವರ್ಸು ಮತ್ತು ಸಮುದಾಯ ಭವನ ಫಿನಿಶ್ ಆಲ್ರೆಡಿ ಪ್ಲಾಸ್ಟಿಂಗ್ ಮಾಡ್ತೀವಿ ಸರ್. ಅದು ಮುಗಿಸ್ಕೊಡ್ಬೇಕು.
ಈಗ ಒಂದು ಒಂದ್ಸಾರಿ ನಿಮ್ಗೆ ಒಂದು ಕೋಟಿ ಹತ್ತು ಕೋಟಿ ಹತ್ತು ಲಕ್ಷ ಕೊಡ್ಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ.
Yes sir.
Agency fix ಮಾಡಿ ನಾನೇ ಕೊಡ್ತೀನಿ ನಾನು. ನೋಡು, ನೀವು whichever is the convenient for you, you just tell me. ಎಲ್ಲ ಕೊಡೋದಾದ್ರೆ ನಿರ್ಮಿತಿ ಕೇಂದ್ರದವ್ರು ಐದರ್ ಲ್ಯಾಂಡ್ ಆದವ್ರು ಇದ್ದಾರೆ, ಅವ್ರು ಕೂಡ ಅಂದ್ರೆ ಮತ್ತೆ ಲೆಟರ್ ಬರ್ದು ಹಾಕಿ ನೋಡಿ. ಒಂದು ಇವರೇ ಇದು ನೀವು ಅನಿಸ್ತಪ್ಪ ಇವತ್ತು ಅವ್ರನ್ನ ಮಧ್ಯಾಹ್ನ ಕರ್ಸ್ಕೊಂಡು ಮೀಟಿಂಗ್ ಆದ್ಮೇಲೆ ನೀವು ಕರ್ಸ್ಕೊಂಡು ಮಾತಾಡ್ತೀರಿ ನೀವು.
ಸರಿ, ನಾನು ಇವಾಗ ಮಾತಾಡ್ತೀನಿ ಸರ್, ಮಾತಾಡ್ತೀನಿ ಮಾತಾಡಿ ತಮ್ಗೆ ಅಪ್ಡೇಟ್ ಮಾಡ್ತೀನಿ.
ಈಗ ನೋಡಿ ಅದೇನಾಗಿದೆ ಅಂತ ತಿಳ್ಕೊಂಡು, ಇಲ್ಲಾಂದ್ರೆ ನೀವು ಏಜೆನ್ಸಿಗಾದ್ರೆ ಫಿಕ್ಸ್ ಮಾಡಿ ಒಂದು ಲೆಟರ್ ಬೇಕಾದ್ರೆ ನಾನು ಕೊಡ್ತೀನಿ ನಾನು. ಇದು ಡೆಪ್ಟಿ ಇಂಜಿನಿಯರಿಂಗ್ನಲ್ಲಿ ಕೆಲಸಗಳು ಸ್ವಲ್ಪ ಹಿಂದೆ ಆದರೆ ಭಾಳ ನೋಡು, ದುಡ್ಡು ಕೊಟ್ಟು ನಿಮಗೆ ಅವರು ರೆಡಿ ಇದ್ದಾರೆ ಎನ್ ಆರ್ ಜಿಯಲ್ಲಿ ಕೊಡ್ಲಿಕ್ಕೆ.
ಮಾಡ್ತಾರೆ
ಅವ್ರು ಆಗ್ತಾ
ನಮ್ದು ಪ್ಲಾನು ಅಪ್ರೂವ್ ಆಗ್ಬಿಟ್ಟಿದೆ ನಮ್ದು.
ನೀವು ಎಷ್ಟು ಕೊಡ್ತಿದ್ರಿ ದುಡ್ಡು? ಹದಿನೈದು ಲಕ್ಷ. ಎಷ್ಟು ಒಂದು what is the cost of the building?
Twenty three sir.
ಕಾರಣ ಏನು ಅಂತಂದ್ರೆ ನೇರವಾದ ಸರ್ಕಾರಿ ದುಡ್ಡಾಗಿದ್ರೆ ಎಲ್ಲವನ್ನ ಹಾಕ್ತಿದ್ದ. ಎನ್ ಆರ್ ಇ ದುಡ್ಡು ಸೇರಿದ್ರೆ ಈ ದುಡ್ಡು ಬರುತ್ತೋ ಇಲ್ಲ ಗಂಟಲು ಎತ್ತಾಕ್ತಾರೋ ಒಬ್ಬ ಭಯದಿಂದ ಯಾರು ಕೂಡ ಬರ್ತಾ ಇಲ್ಲ. ಅದಕ್ಕೆ ಅದಕ್ಕೆ ನೀವು ಬೆಟರ್ ಅಂತ ಹೇಳಿದ್ರೆ ಅವ್ರಿಗೆ ಟೆಂಡರ್ ಕರೀದಕ್ಕಿಂತ ಯಾವ್ದಾದ್ರು ಏಜಿಗೆ ಏಜೆನ್ಸಿಗೆ ಕೊಟ್ಬಿಟ್ಟು ನೀವು ಕೈ ತೊಳ್ಕೊಂಡ್ರಿ.
ನಾವು ಈ ವಾರದಲ್ಲಿ
ಇವ್ರು ಯಾರು ಬರಲ್ಲ, ಅವ್ರಿಗೆ ನೇರವಾಗಿ ದುಡ್ಡಾಗಿದ್ರೆ ಬಂದ್ಬಿಡಾರೆ, ಎಲ್ಲವನ್ನ ಹಾಕ್ಬಿಡೋರು. ಹೌದೇನಪ್ಪ? ಟೆಂಡರ್ನಲ್ಲಿ ಹಾಕ್ಬೇಕಾಗಿರ್ಬೇಕಾದ್ರೆ ಆ ಥರ ಯಾರನ್ನ ಕೇಳಿ ನಾನೇ ಹೇಳ್ತೀನಿ, ಹಾಕ್ರಯ್ಯ ನೀವು ಅಂದ್ರೆ ಎಲ್ಲದಕ್ಕೂ ಬರ್ತಾರೆ. ಒಂದ್ ಲಕ್ಷಕ್ಕೂ ಬರ್ತಾರೆ, ಎರಡು ಲಕ್ಷದ ಕೆಲಸ ನಾನ್ ಮಾಡ್ಕೊಂತೀನಿ ಅಂತಾರೆ. ಇದ್ಯಾಕೆ ನಾನು ಮಾಡಲ್ಲ ಅಂತಾರೆ? ಹದಿನೈದು ಲಕ್ಷನೇ ಎಳೆದು ಬಿಡ್ತಾರೆ ದುಡ್ಡು. ಈ ದುಡ್ಡಿಗೆ ಎಲ್ಲ ಹೋಗ್ತಾರೆ ಇವ್ರು. ಇವರು ಒಂದೂವರೆ ವರ್ಷ ಮಾಡ್ತಾರೆ ಒಂದು ಐದು ಲಕ್ಷ ಕೊಡೋಕೆ. ಅದು ಇವ್ರ ಮೇಲೆ ಗ್ಯಾರಂಟಿ ಇಲ್ಲ ಜನಕ್ಕೆ. ಬಿಟ್ರೆ ಇವೆಲ್ಲ ಪೆಂಡಿಂಗ್ ಉಳಿಯುತ್ತೆ ನೋಡಿ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹತ್ರ ಸ್ವಲ್ಪ ಮಾತಾಡಿ.
ಹರೀಶ್, ನಾಳೆ ನಾಡಿದ್ದು ಫೈನಲ್ ಆಗಲಿ ಮಾಡಿಬಿಟ್ಟು ಸಾಹೇಬ್ರ ಗಮನಕ್ಕೆ ಯಾಕಂತಂದ್ರೆ ಎರಡು ಬಿಟ್ಟು ಮೇಲ್ಪಟ್ಟು ಎನಿ ಟೈಮ್ ಆಮೇಲೆ ಮಾಡ್ಬೋದು.
ಈಗ ಈ ನಾಳೆ ಇವತ್ತು ಮೀಟಿಂಗ್ ಹಾಕ್ಬಿಟ್ಟು ಇಮಿಡಿಯೇಟಾಗಿ ಅವ್ರಿಗೆ ಫೋನ್ ಮಾಡಿ, ಇಲ್ಲ ಫೋನ್ ಮಾಡಿ ನನಗನ್ನ ಕನೆಕ್ಟ್ ಮಾಡಿ, ನಾನು ಮಾತಾಡ್ತೀನಿ. ಮಾತಾಡಿಬಿಟ್ಟು ಅದು ಇವತ್ತು ನಾಳೆ ನಾಡದ್ರಲ್ಲಿ ಫೈನಲೈಸ್ ಆಗಬೇಕು. ಫೈನಲ್ ಮಾಡಲಿ ಅಲ್ವಾ? ಈಗ ಅದನ್ನೇ ಒಂದು ಕಾರಣ ಕೊಟ್ಕೊಂಡು ಈ ಪೆಂಡಿಂಗ್ ಇಟ್ಕೊಳಕ್ ಹೋದ್ರೆ ಚೆನ್ನಾಗಿ ಕಾಣಲ್ಲ. ಆದರೆ ಆಗುತ್ತೆ ಅಂತ ಹೇಳ್ಬಿಡೋಣ, ಆಗಲ್ಲ ಅಂದರೆ ಆಗಲ್ಲ ಅಂತ ಹೇಳ್ಬಿಡೋಣ. ಪೆಂಡಿಂಗ್ ಇಟ್ಕೊಂಡು ಹೋದ್ರೆ ಜನಕ್ಕೆ ಈ ಗಂಟಲು ಎತ್ತಾಕೋರು ಅವ್ರು ಕೊಡೋದಿಲ್ಲ ಅಂಬೋನೇ ಭಾರಿ ಒಳ್ಳೆಯವನು, ಕೊಡ್ತು ಕೊಡ್ತೆ ಅಂಬೋನು ಮೋಸಗಾರ ಗುರ್ತ. ಏನಪ್ಪ ಸಾಲ ಇಸ್ಕೊಂಡಿರ್ತಾನೆ, ಕೊಡ್ತೀನಿ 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 ಅಂಬೋನು ಮೋಸಗಾರ. ಯಾವತ್ತೂ ಕೂಡ ಅವ್ನು ನಂಬಾರ್ದು. ಇಸ್ಕೊಂಡು ಕೊಡೋಕ್ಕಾಗೋದಿಲ್ಲ ಅಂದ್ರೆ ಕೊಡೋದಿಲ್ಲ, ಅದೇನು ಮಾಡ್ತೀವಿ ಮಾಡ್ಕೋಗ ಅಂತ ಹೇಳ್ತಾನಲ್ಲ ಅವನು is A great. ಯಾರು ಅಂಥವ್ರು ಇದ್ದೀರಾ? ಅದನ್ನೇ ಹೇಳ್ಬಿಟ್ಟೆ, ಕೈ ಎತ್ಬಿಟ್ಟು ಇಸ್ಕೊಂಡಿರೋರು ಕೊಡೋದಿಲ್ಲ ಹೋಗು. ಏನ್ ಮಾದೇವ ಏನು ಅಲ್ಲ ಹುಡುಕ ನೋಡು ಹರೀಶ್, ಈಗ ನನಗೆ ಇಮಿಡಿಯೇಟ್ಲಿ ನೀವು
ಆಗಿದೆ ಸರ್. ಸರ್, ಎಪ್ಪತ್ತೈದರಲ್ಲಿ ನಲವತ್ತೈದು ಹರ್ ಘರ್ ಜಲ್ ಅಂದ್ರೆ complete handed over to panchayat sir.
Panchayat
ನಲವತ್ತೈದು ಮಾಡಿದೀವಿ ಸರ್ ಎಪ್ಪತ್ತೇಳು. ಕರೆದಿದ್ದಾರೆ ಸರ್, ರಾಂಪುರ ಕರೆದಿದ್ದಾರೆ. ಹತ್ತೊಂಬತ್ತು ಜನ ಏನೋ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಅವ್ರದ್ದು ವರ್ಕ್ ಇನ್ನು ಫೈನಲ್ ಆಗಿಲ್ಲ ಸರ್.
ಇನ್ನೂ ಫೈನಲ್ ಮಾಡಿ. ಏನು ಕಾರಣ ಅದು?
ಹತ್ತೊಂಬತ್ತು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಸರ್ ಅದರಲ್ಲಿ ರಾಮ್.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.